ಹೆಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟ್ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚೌಡಯ್ಯನಗರ ಮತ್ತು ವಿವಿಧ ಬಡಾವಣೆಗಳ ನಿವಾಸಿಗಳು ತಮ್ಮ ಹಕ್ಕುಪತ್ರ ಹಾಗೂ ಇತರೆ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಇಂದು ಜಮಖಂಡಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿದ್ರು. ಶಾಂತಿಯುತವಾಗಿ ಸಾಗಿದ ಈ ಮೆರವಣಿಗೆ ಕೊನೆಗೆ ಜಮಖಂಡಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಜಗದೀಶ್ ಗುಡುಗುಂಟೆ ಅವರ ನಿವಾಸಕ್ಕೆ ತಲುಪಿ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ನಂತರ ಪ್ರತಿಭಟನೆ ಶಾಂತಿಯುತವಾಗಿ ಮುಕ್ತಾಯಗೊಂಡಿತು. ವರದಿ ಲಕ್ಷ್ಮಣ್ ಕಾಂಬ್ಳೆ, Vishva Bandhu TV, Jamkhandi.
ಜನಪ್ರಿಯ ಶಾಸಕರು ಜಮಖಂಡಿ ಮತಕ್ಷೇತ್ರದವರಿಗೆ. ವಿಷಯ: ಜಮಖಂಡಿ ನಗರದ ಕೊಳಚೆ ಪ್ರದೇಶದ ಮನೆಗಳ ಹಕ್ಕುಪತ್ರ ಪೂರೈಸುವ ಕುರಿತು. ಮಾನ್ಯರೇ, ನಾವು ನಾನು ರಾಜಸಾಬ್ ಮಸಳಿ, ಸಮಾಜ ಸೇವಕ, ಜಮಖಂಡಿ ಹಾಗೂ ಚೌಡಯ್ಯ ನಗರ, ಮಹಾಲಿಂಗೇಶ್ವರ ಮಹಾಲಿಂಗೇಶ್ವರ ಕಾಲೋನಿ ಸಾರ್ವಜನಿಕರು ಜಮಖಂಡಿ. ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಜಮಖಂಡಿ ನಗರದ ಕೊಳಚೆ ಪ್ರದೇಶದ ಸರ್ವೆ ನಂಬರ್ ನಲವತ್ತೆಂಟು, ವಾರ್ಡ್ ನಂಬರ್ ಹದಿನೈದು, ಹದಿನಾರು, ಹದಿನೇಳು, ಇಪ್ಪತ್ತೊಂಬತ್ತು, ಮೂವತ್ತು ಹಾಗೂ ಮಹಾಲಿಂಗೇಶ್ವರ ಕಾಲೋನಿ ಜನರು ವಾಸವಾಗಿ ವಾಸವಾಗಿದ್ದು, ಇವರಿಗೆ ಈ ಈವರೆಗೆ ಇವರ ಮನೆಗಳ ಹಕ್ಕುಪತ್ರ ನೀಡಿರುವುದಿಲ್ಲ. ಇದಲ್ಲದೆ ಮಾನ್ಯ ಕರ್ನಾಟಕ ಸ್ಲಂ ಬೋರ್ಡ್ ಡೆವಲಪ್ಮೆಂಟ್ ಬೆಂಗಳೂರು ಇವರಿಗೆ ಡಿಡಿ ತುಂಬಿದ್ದು ಇರುತ್ತದೆ ಹಾಗೂ ನಗರಸಭೆ ಅಧಿಕಾರಿಗಳು ಕೊಳಚೆ ಪ್ರದೇಶದಲ್ಲಿ ವಾಸ ವಾಸಿಸುವ ಜನರ ಮನೆಗಳ ಸರ್ವೆ ಸಹ ಮಾಡಿಕೊಂಡು ಹೋಗಿದ್ದಾರೆ. ಹಾಗೂ ಸಂಬಂಧಪಟ್ಟ ಕೊಳಚೆ ಪ್ರದೇಶದ ವಿಜಯಪುರ ಅಧಿಕಾರಿಗಳು ನಮ್ಮ ತುಂಬಿದ್ದ ಡಿಡಿ ಮತ್ತು ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಕಂದಾಯ ಇಲಾಖೆಯ ಮಂತ್ರಿಗಳು ಬೆಂಗಳೂರು ಇವರಿಗೆ ಒಪ್ಪಿಸಿದ್ದಾರೆ. ಇದಲ್ಲದೆ ವಿಜಯಪುರ ಕೊಳಚೆ ಪ್ರದೇಶ ಅಧಿಕಾರಿಗಳು ನಮಗೆ ನಮ್ಮ ಮನೆಗಳ ಹಕ್ಕುಪತ್ರಗಳು ಸರ್ಕಾರದಿಂದ ಮಂಜೂರಾಗಿ ಸುಮಾರು ನಾಲ್ಕು ವರ್ಷಗಳಾಗಿವೆ ಹಾಗೂ ಪತ್ರಗಳು ಹಕ್ಕು ಹಾಗೂ ಪತ್ರಗಳನ್ನು ನಾವು ಬರೆದ ಬರೆದು ಇಟ್ಟಿದ್ದೇವೆ ಇಟ್ಟಿರುತ್ತೇವೆ ಎಂದು ತಿಳಿಸಿದ್ದಾರೆ. ಅದಕ್ಕೆ ದಯಾಳುಗಳಾದ ತಾವು ಯಾವತ್ತೂ ಸಾರ್ವಜನಿಕರ, ಬಡವರ, ನಿರ್ಗತಿಕರ ಪರ ಕೆಲಸ ಮಾ ಕೆಲಸ ಮಾಡಿ ಎಲ್ಲರ ಮನದಲ್ಲಿ ನೆಲೆಸಿದ್ದೀರಿ. ಆದ್ದರಿಂದ ನಮಗೆಲ್ಲ ನಮಗೆಲ್ಲರಿಗೂ ವಿಶ್ವಾಸವಿದೆ, ನೀವು ಅತಿ ಶೀಘ್ರ ನಮ್ಮ ಮನೆಗಳ ಹಕ್ಕುಪತ್ರಗಳನ್ನು ದೊರಕಿಸು ದೊರಕಿಸಿಕೊಡುತ್ತೀರಿ ಹಾಗೂ ಅವುಗಳನ್ನು ತಾವು ತಮ್ಮ ಸ್ವಂತ ಕೈಯಿಂದ ನಮಗೆ ನೀ- ನೀಡುತ್ತೀರಿ ಎಂದು ನಂಬಿರುತ್ತೇವೆ. ದಯವಿಟ್ಟು ನಮ್ಮ ನಂಬಿಕೆಗಳನ್ನು ಈಡೇರಿಸಿ ಎಂದು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ.
ಸಾರ್ವಜನಿಕರು, ಕೊಳಚೆ ಪ್ರದೇಶ, ಚೌಡಯ್ಯ ನಗರ ಹಾಗೂ ಮಹಾಲಿಂಗೇಶ್ವರ ಕಾಲನಿಯ ಸಮಸ್ತ ಜನತೆ ಹಾಗೂ ಮುಖಂಡರು, ನಾಯಕರು, ಉಪಸ್ಥಿತಿರುವ ರಾಜಾ ಸಾಹೇಬ್ ಮೊಸಳೆಯನ್ನು ಮೊದಲು ಮಾಡಿಕೊಂಡು ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.
ಬರೋಬ್ಬರ ಟೈಮ್ಗೆ ಇಲ್ಲಿ ಬಂದಿರಿ ನೀವು. ನಾವು ನಿಮ್ಗತ್ಲೆ ತಡಪಸಾಕತ್ತೀನಿ. ನೀವು ಹೆಂಗೆ ನೀವು ಭಾಳ ಸಂಕಟ ಪಡ್ಕೊಳಕತ್ತೀರಿ. ಸಾಕಷ್ಟು ವರ್ಷಗಳಿಂದ ಮೂವ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅದಿರಿ. ಆದ್ರೆ ಅದ್ರ ಮ್ಯಾಗ ಹಕ್ಕು ಚಲಾಯಿಸಲಿಕ್ಕೆ ನೀವೇನು ಭಾಳಷ್ಟು ಪ್ರಯತ್ನ ಮಾಡ್ತಾಯಿದ್ರಿ, ಸಂಕಟ ಪಡ್ತಾ ಇದ್ದೀರಿ. ನಿಜವಾಗಿ ಹೇಳಬೇಕಾದ್ರೆ, ದೇವ್ರ ಸಾಕ್ಷಿ ಹೇಳ್ಬೇಕಾದ್ರೆ, ನಿಮ್ಗಿಂತ ನೂರು ಪಟ್ಟು ನಾ ಸಂಕಟ ಪಡ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಮಂದಿ ಅಲ್ಲಿ ನೋಡಿದರೆ ವಾಸ ಮಾಡುತ್ತಿರುವ ಜ ಪ್ರದೇಶ ಅಚ್ಚುಕಟ್ಟಾಗಿರ್ಬೇಕು, ಸ್ವಚ್ಛವಾಗಿರಬೇಕು ಮತ್ತು ಎಲ್ಲ ಸೌಲಭ್ಯಗಳು ಕೂಡ ಇಲ್ಲಿ ಇರಬೇಕು. ಅದಕ್ಕೆ ಚೌಡಯ್ಯ ನಗರದಾಗ ನಾನು ಎಷ್ಟೋ ಸಲ ಬಂದು ಹಲವಾರು ಅತಿ ಶೀಘ್ರದಲ್ಲಿ ಕೆಲಸವನ್ನು ತಾನು ಮಾಡಿಕೊಟ್ಟಿದ್ದು ನಿಮ್ಗೆ ಗೊತ್ತದ. ನಾಗರ ಝರಿ ಅಂತ ಹೆಸರು ಬರ್ತಾ ತಳಗಂಕ ಪೂರ ಹೊಲಸು ಹಿಡಿದಿತ್ತು, ಅದು ಕೂಡ ಪೂರ ಗಟ್ರ ಮಾಡಿಕೊಂಡು ರೋಡ್ ಮಾಡಿಸಿ. ನೀವು ಹೋಗ್ತಿರೋ ಇಲ್ಲೋ, ಕೆಲವೊಂದು ಕಡೆ ನಾನು ಸ್ವಂತ ರೊಕ್ಕ ಹಾಕಿ ಕೆಲವೊಂದಿಷ್ಟು ತ್ವರಿತವಾಗಿ ಮಾಡಿಸಿ ಉಂಟು. ಶೌಚಾಲಯಗಳು ಪಾಪ ಹೆಣ್ಮಕ್ಳಿಗೆ ಇಲ್ಲೇ ಮ್ಯಾಗ ಹೋದಾಗ ಭಾಳ ಕಠಿಣ ಅದ. ಕಡೆಗೆ ಹೇಗಾರು ಮಾಡಿ ಶೌಚಾಲಯ ಮಾಡಿಕೊಡ್ಬೇಕಂತಂದ್ರೆ ಮೊದಲು ಒಬ್ಬರು ಕಮಿಷನರ್ ಮೇಡಮ್ ಅವರು ಇದ್ದರು, ಅವರು ಕೂರ್ಕೊಂಡು ಅವ್ರನ್ನೂ ಕರ್ಕೊಂಡು ಹೋಗಿದ್ದೆ. ಎಲ್ಲ ನೋಡಿದ್ರೆ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದೇವೆ ನಾವು. ಈಗಿರುವ ಬಂದಂಥ ಗಿರೀಶ್ ಜ್ಯೋತಿ ಗಿರೀಶ್ ಅವರು ಭಾಳ ಅಭ್ಯಾಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಕೂಡ ಮಾಡಲಿಕ್ಕೆ ಸಾಧ್ಯತೆ ಅವರಿಗಿದೆ. ಈಗ ಸಾಕಷ್ಟು ಅನುದಾನ ಸಿಗಬೇಕಾಗಿತ್ತು, ಅದು ಸಿಗ್ತಾ ಇಲ್ಲ. ಆದರೂ ಇವತ್ತು ಕೆಲವೊಂದಿಷ್ಟು ಬಂದಂಥ ನನಗೆ ಶಾಸಕನ ಬಂದಂಥ ಹಣವನ್ನು ಕೂಡ ಇವತ್ತು ಮೊನ್ನೆ ಈಗ ಒಂದು ಹದಿನೈದು ದಿವಸ ಹಿಂದ ಏಳು ಕೋಟಿ ರೂಪಾಯಿ ನಾನು ಇವತ್ತು ತಮ್ಮೆಲ್ಲರ ಒಂದು ಅಭಿವೃದ್ಧಿ ಆಗಲಿ ಸಂಬಂಧ ಅವ್ರು ಕೊಟ್ಟಿದ್ದು ಉಂಟು. ಇವತ್ತು ನಾನು ಸ್ವಚ್ಛವಾಗಿ ಹೇಳ್ತಾ ಇದ್ದೇನೆ. ಅದು ಕೂಡ ಇವತ್ತು ಟೆಂಡರ್ ಗಿಂಡರ್ ಮುಖಾಂತರ ಹೊರಗೆ ಬರ್ತದೆ. ಅದರಲ್ಲಿ ಒಂದು ಕೊಳಚೆ ಪ್ರದೇಶದಲ್ಲಿರುವಂಥ ಏನು ನಿಮ್ಮ ಆಸ್ತಿ ಅದಾವೆ ಅವೆಲ್ಲವನ್ನು ಹಕ್ಕುಪತ್ರ ಸಿಗಬೇಕಂತ ತಿಳ್ಕೊಂಡು ನಾನು ಒಂದು ವರ್ಷ ಹಿಂದೆನೇ ಎಂದ ಪ್ರಾರಂಭ ಆಯಿತು ನನ್ನ ವೃತ್ತಿ ಇಲ್ಲೇ ಶಾಸಕನಾಗಿ ಬಹಳಷ್ಟು ವಿಷಯಗಳನ್ನು ನಾವು ಮಂಡಿಸಿಕೊಂಡೆ. ಯಾವ್ಯಾವ ಕೆಲಸಗಳನ್ನು ಮೊದಲು ಮಾಡಬೇಕು. ಆ ನಿಟ್ಟಿನಲ್ಲಿ ವಿಜಯಪುರದಲ್ಲಿರುವಂಥ ಆಫೀಸಿಗೆ ನಮ್ಮಲ್ಲಿರುವಂಥ ನಾಲ್ಕು ಸಿಬ್ಬಂದಿಗಳನ್ನು ಸತತವಾಗಿ ಮೂರ್ನಾಲ್ಕು ತಿಂಗಳ ಒಳಗೆ ಕಳಿಸಿ ನಿಮ್ಮದು ಆರುನೂರ ಎಂಬತ್ತು ಹಕ್ಕುಪತ್ರಗಳನ್ನು ಕೂಡ ಸಿದ್ಧಪಡಿಸಿದ್ದೆವು. ಕಾನೂನುಬದ್ಧವಾಗಿ ಎಲ್ಲ ಕಾಗದ ಪತ್ರ ಒಳಗೊಂಡಂಥ ಹೆಸರುಗಳು ಮತ್ತು ನಿವೇಶನ, ತಮ್ಮ ಆಧಾರ್ ಕಾರ್ಡು, ಹಣ ಇತ್ಯಾದಿಯನ್ನು ಸರಿಪಡಿಸಿಕೊಂಡು ಅದನ್ನು ಮಾಡಿ ರೆಡಿ ಮಾಡಿದೆವು. ಟೋಟಲ್ ಹದಿನಾರು ನೂರ ತೊಂಬತ್ತೇನು ಅರ್ಧ ರೆಡಿಯಾಗಿರೋ ಆರು ಎಂಬತ್ತು ಹದಿನೈದು ಕೊಟ್ಟ ಸಿಗಬೇಕು, ಅರ್ಧ ರೆಡಿ ಆಗ್ಯಾವ. ನಿಜವಾಗಿ ಹೇಳ್ಬೇಕಾದ್ರೆ ನಾ ಪೂರ ಕೊಡ್ಬೇಕಂತ ಪೂರ ತಯಾರಿ ಹಿಡ್ದೈತಿ. ನನ್ನ ಬದಲಿ ರಾಜು ಮೋಸಳ ಹೇಳ್ಬಿಟ್ರು, ನೀವು ಭಾಳ ಪ್ರಯತ್ನ ಮಾಡಿದ್ರಿ, ಮ್ಯಾಗ ನಿಮ್ಮ ಕಲ್ಲು ಹಾಕಿದ್ರಂತ. ಎಲ್ಲ ಆಗಿತ್ತು, ಪೆಂಡಲ್ಸು ಹಾಕಿದ್ವಿ ನಾವು ವಿತರಣೆ ಮಾಡಿದ್ರು. ಇನ್ನೇ ಸಂಜೆ ಒಳಗೆ ಆರು ಗಂಟೆಗೆ ವಿತರಣೆ ಆಗಬೇಕಾಗಿತ್ತು. ಆದ್ರೆ ಅವ್ರವ್ರ ಹೆಸರು ಹೇಳೋದು ಬೇಡ, ಮತ್ತು ನಿಮ್ಗೆ ತ್ರಾಸ ಆಕೈತೆ ಅವ್ರ ಹೆಸರು ಹೇಳಿದ್ರೆ. ಅವರು ಎಲ್ಲ ಬಂದು ಕಿಸಿಂದ ನಮ್ಗೆ ನಾವು ನಮ್ಮ ಕಾಲಾವಧಿ ಆಗಬೇಕಾಗಿತ್ತು, ಅದಾಗಿಲ್ಲ, ಅಣಗ ಮಠ ಪೆಂಡಿಂಗ್ ಇಡ್ರಿ. ನಾ ಏನಂದೆ ಅವರಿಗೆ, ಇದು ಎಲ್ಲ ಸಮಸ್ತ ಜನತೆಗೆ ಬೇಕಾಗಿದ್ದಿದ್ದು. ಯಾಕಂದ್ರೆ ನಿಮ್ಮಂತೆಗೆ ಅದು ಆಸ್ತಿ ಪತ್ರ ಇದ್ರೆ ನಾಳೆ ಲೈಟಿಂಗ್ ಕನೆಕ್ಷನ್ ಆಗಲಿ, ವಾಟರ್ ಕನೆಕ್ಷನ್ ಆಗಲಿ, ಗಟರ್ ಆಗಲಿ, ನಗರಸಭೆಯಿಂದ ಆಗಬೇಕಾದ ಕೆಲಸ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅವು ಯಾವ ಇರ್ಲಿಕ್ಕಂದ್ರೆ ಯಾರು ಏನು ಮಾಡೋಕೆ ಸಾಧ್ಯತೆ, ಯಾವ ಸೌಕರ್ಯ ಸಿಗುವುದಿಲ್ಲ. ನಾನು ನಿಮ್ಮ ಹೆಸರು ಮಾಡ್ಕೊ ಬೇಡ್ರನಾಗಿಲ್ಲ, ಯಾರ ಹೆಸರು ಮಾಡ್ಕೋತ ಮಾಡ್ಕೋರಪ್ಪ, ಅಲ್ಲಿ ಹೋಗಿ ಮಾಡಿ ಮಾಡ್ಕೋರಪ್ಪ ಅಂತ ನಾ ಹೇಳಿದೆ. ಅದು ನಮ್ಗೆ ಗೊತ್ತಿತ್ತು, ಎಲ್ಲ ರೆಡಿ ಆಯ್ತು. ಅರ್ಧ ದಾರಿ ಇವತ್ತು ಮ್ಯಾಗಿನ ಮಠ ಅವರು ನಮ್ಮ ತಿಮ್ಮಾಪುರ ಸಾಹೇಬರು ಬಂದರು. ಬಂದಂಥವ್ರು ಅವ್ರು ವಾಪಸ್ ಕಳಿಸಿದ್ರು ಬಹಾದರ್ಗಳು. ಹಿಡಿದು ಹಿಡಿದು ಹೊಡಿಬೇಕು, ಎದುರು ಹೊಡಿಬೇಕು ಗೊತ್ತಾಗೋದಿಲ್ಲ. ನೀಚತನ, ತಮ್ಮದೊಂದು ಸ್ವಾರ್ಥಕ್ಕೋಸ್ಕರ ಈ ಥರ ಈ ಒಂದು ದುರುಪಯೋಗ, ಜನರದ್ದು ಒಂದು ಹಕ್ಕು ಕಿಸ್ಕೋತಾರಲ್ಲ, ಇಷ್ಟು ಕೆಳಮಟ್ಟಕ್ಕೆ ಕೆಲವು ರಾಜಕಾರಣಿಗಳು ಹೋಗಬೇಸಿ ನಿಮ್ದೊಡ್ಡ ಕೆಲಸ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಅಂತ ನೋಡ್ಕೋತೀವಿ. ಅದಕ್ಕೆ ತಮಗೆ ಇದ್ರ ಹೊರತುಪಡಿಸಿ ಇದು ಮಾಡಿಕೊಟ್ಟೆ ಕೊಡ್ತೀವಿ. ಮತ್ತೇನಿದ್ರು ನನಗೆ ಹೇಳ್ರಿ, ಲಿಸ್ಟ್ ಮಾಡ್ತೀವಿ, ಅದ್ರ ಬಗ್ಗೆ ಮಾಡೋಣ.
ನಮ್ಗೆ ಡ್ರೈನೇಜ್ ಡ್ರೈನೇಜ್ ಅವಶ್ಯ.
ಒಂದ್ ನಿಮಿಷ, ಇನ್ನೊಂದ್ ಐದು ಒಂದ್ ನಿಮಿಷ ತಡ್ರಿ. ನಮ್ಮ ಜಮಖಂಡಿ ಒಳಗೆ ಏನ ಜಗದೀಶ್ ಗುಡಗುಂಟಿ ಅವ್ರು ಎಮ್ ಎಲ್ ಎ ಆಗಿ ಬಂದ್ರಲ್ಲ, ಸಂಧಿ ಸಂಧಿಸೋದಕ್ಕೆ ಅಡ್ಡಾಡ್ ಕಿಚಿಂದ ಜನರ ಪರಿಸ್ಥಿತಿ ಏನೈತೆ ಅಂತ ಕಿಚಿಂದ ಎಲ್ಲಾ ಕಡೆ ಅಡ್ಡಾಡಿ ಬಂದಾರ ಅವ್ರು.
ಬೆಳೆ ಬೆಳೆ
ಎಲ್ಲಾ ಪರಿಸ್ಥಿತಿಯನ್ನು ನೋಡ್ಯಾರ ಅವ್ರು. ಅದಕ್ಕೆ ನಮ್ಮ ಕಮಿಷನರ್ ಇಲ್ಲಿದಾರ, ನಮ್ಮ ಶಾಸಕರು ಇಲ್ಲಿದಾರು. ಸರ್, ಮೊನ್ನೆ ನೀವು ಬಂದಾಗ್ರಿ ನೋಡಿರಿ ಎಲ್ಲಾರು ಹೆಣ್ಮಕ್ಳು ರೀ, ರಾತ್ರಿ ಆರು ಗಂಟೆ ಆಗೋ ಟಾಯ್ಲೆಟ್ ಬಂದ್ರು ಸುಮ್ ಕೊಡ್ಬೇಕು ಅಂತ ಪರಿಸ್ಥಿತಿ ಐತ್ರಿ.
ಅಯ್ಯೋ ಅದಕ್ಕೆ ಅದೈತೆ ಐತೆ ಏ ಅದು ಇದು ಜೋರು ಹೇಳ್ತದನ್ನ.
ನಾನು ನಿಮ್ಗೆ ಮೊನ್ನೆ ಎಲ್ಲ ಹೇಳಿನ್ರಿ. ಅದಕ್ಕೆ ನಮಗೆ ವಿಶೇಷವಾಗಿ ವಿಶೇಷವಾಗಿ ನಮಗೆ ಡ್ರೈನೇಜ್ ಒಂದು ವ್ಯವಸ್ಥೆ ಭಾಳ ಅವಶ್ಯ ಐತಿ ಸರ್.
ಇಲ್ಲ,
ಆದ್ರ ಇವರೆಲ್ಲಾ ತಾಯಂದ್ರ ಬಂದು ನಿಮ್ಗೆ ಅಷ್ಟೂರು ಬಂದ್ ಕೇಸಿಂದ ಸರ್ ನಿಮ್ಗೆ ಸನ್ಮಾನ ಮಾಡ್ತೀರಿ. ಎರಡು ಶಾಸಕರ ಆಮೇಲೆ ಸ- ಜ್ಯೋತಿಗಿರಿ ಸರ್ ಇಬ್ರು ನೇತೃತ್ವದೊಳಗ್ರಿ ನಮ್ಗೆ ಡ್ರೈನೇಜ್ ಒಂದು ಭಾಳ ಅವಶ್ಯ ಐತಿ ನಮ್ಮ ತಾಯಂದ್ರಿಗೆ.
ಶೌಚಾಲಯ.
ಹೊರಗು ಹಾ ಶೌಚಾಲಯ ಸರ್, ಅದಕ್ಕೆ ಅದನ್ನ ನಿರ್ಮಾಣ ಮಾಡ್ಕೊಡ್ಬೇಕಂತ ನಾವು ವಿಶೇಷವಾಗಿ ನಿಮ್ ಕಡೆ ಕೇಳ್ಕೊತೀವಿ
ಹ್ಞೂ
ಸರ್. ಡ್ರೈನೇಜ್ ಲೈನ್ ಐತ್ರಿ, ಇಲ್ಲಿ ಮಠ ಬಂದೈತಿ.
ಅಲ್ಲಿ ಹೆಣ್ಮಕ್ಳಿಗೆ ಆ ಹಂಗೆ ಕೊಟ್ಟು ನೋಡಿ ನಾವು ಅವ್ರು ಅದೇ ರೋಡ್ ಹಾಕಿದ್ದಲ್ಲ ಅಲ್ಲ.
ಸಂಜೆಗೆ ಸಂಜೆ ಸಂಜೆ ಸಂಜೆ.
ಆಯ್ತು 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 ಹೋಗ ಆಯ್ತತ್ತ. ಈ ಕೆಲಸ ಆದಷ್ಟು ಬೇಗ ಮಾಡೋಣ. ನೀವು ತಯಾರಿ, ನಾವು ತಯಾರಾಗಿರೋಣ, ಆದಷ್ಟು ಬೇಗ ಮಾಡೋಣ. ಹೋಗಿ ಬರ್ರಿ.
ಜಗದೀಶ್ ಗುಡಗುಂಟಿ.